ನಮಸ್ಕಾರ ವೀಕ್ಷಕರೇ. ವಿಶ್ವಗುರು, ಮಹಾನಾಯಕ, ಜನಪ್ರಿಯ ನಾಯಕ, ವರ್ಲ್ಡ್ ಲೀಡರ್ ಹೀಗೆ ಪ್ರಧಾನಿ ಮೋದಿಯನ್ನ ಸಾಕಷ್ಟು ಹೆಸರಿಂದ ಗೌರವಿಸ್ತಾರೆ. ಆದ್ರೆ ಇದೆಲ್ಲ ಗೌರವಗಳ ಬಗ್ಗೆ ಸಾಕಷ್ಟು ಚರ್ಚೆ ಇದೆ. ಯಾವಾಗ್ಲೂ ಫಾರಿನ್ ಟ್ರಿಪ್ ಮಾಡೋ ವ್ಯಕ್ತಿಯನ್ನ ವಿಶ್ವನಾಯಕ ಅಂತ ಕರಿಬೇಕಾ ಅಂತ ಇಲ್ಲಿರೋ ಕೆಲವರೇ ಪ್ರಶ್ನೆ ಮಾಡ್ತಾರೆ. ಆದ್ರೆ ಹೀಗೆಲ್ಲ ಯಾಕೆ ಅವರನ್ನ ಗೌರವಿಸ್ತಾರೆ ಅಂತ ಹುಡುಕ್ತಾ ಹೋದ್ರೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಸಿಗ್ತಾ ಹೋಗುತ್ತವೆ. ಈಗ ಪ್ರಧಾನಿ ಮೋದಿ ವಿಶ್ವನಾಯಕ ಅನ್ನೋ ಮಾತನ್ನ ಮತ್ತೆ ಮುನ್ನೆಲೆಗೆ ತಂದಿರೋ ವಿಚಾರ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ. ಹೌದು, ಈ ಯುದ್ಧದಲ್ಲಿ ಉಕ್ರೇನ್ ಮೇಲೆ ರಷ್ಯಾ ಪರಮಾಣು ಅಸ್ತ್ರವನ್ನ ಪ್ರಯೋಗಿಸದಂತೆ ತಡೆದಿದ್ದು ಪ್ರಧಾನಿ ಮೋದಿ ಅನ್ನೋದು ಈಗ ಎಲ್ಲೆಡೆ ಸದ್ದು ಮಾಡ್ತಾ ಇರೋ ವಿಚಾರ. ಅರೆ, ಪ್ರಧಾನಿ ಮೋದಿಗೂ ರಷ್ಯಾ ಉಕ್ರೇನ್ಗೂ ಏನ್ ಸಂಬಂಧ? ಇವ್ರು ಹೇಳಿದ್ರೆ ಅವ್ರು ಕೇಳ್ಬಿಡ್ತಾರಾ? ಪ್ರಧಾನಿ ಮೋದಿ ಮಾತಿಗೆ ಯಾಕೆ ಅವರು ತಲೆದೂಗಬೇಕು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಿದ್ರೆ ಖಂಡಿತ ಅಚ್ಚರಿ ಇಲ್ಲ. ಹೌದು, ಪ್ರಧಾನಿ ಮೋದಿ ಮಾತಿಗೆ ಬೆಲೆ ಕೊಟ್ಟು ಪುಟಿನ್ ಪರಮಾಣು ಅಸ್ತ್ರವನ್ನ ಪ್ರಯೋಗಿಸ್ಲಿಲ್ಲ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಹಾಗಿದ್ರೆ ಏನಿದು ಸುದ್ದಿ? ವಿಶ್ವ ಮಟ್ಟದಲ್ಲಿ ಪ್ರಧಾನಿ ಮೋದಿಯ ರಾಜತಾಂತ್ರಿಕತೆಯನ್ನ ಎಲ್ಲರೂ ಕೊಂಡಾಡೋದು ಯಾಕೆ? ಜನಪ್ರಿಯ ನಾಯಕ ಅನ್ನೋ ಪಟ್ಟ ಸಿಗೋದಕ್ಕೆ ಪ್ರಧಾನಿ ಮೋದಿ ಮಾಡಿದ ಪ್ರಮುಖ ಕೆಲಸಗಳೇನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಂದಹಾಗೆ ಈ ಸ್ಫೋಟಕ ವಿಚಾರವನ್ನ ರಿವೀಲ್ ಮಾಡಿರೋದು ಅಮೆರಿಕ ಮೂಲದ ಮಾಧ್ಯಮ ಸಿಎನ್ಎನ್. ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾ ಅಣ್ವಸ್ತ್ರವನ್ನ ಬಳಸೋದಕ್ಕೆ ಮುಂದಾಗಿತ್ತು. ಕೀವ್ ನಗರವನ್ನ ಟಾರ್ಗೆಟ್ ಮಾಡಿತ್ತು. ಆದ್ರೆ ಪ್ರಧಾನಿ ಮೋದಿ ಅವರು ಮಧ್ಯಸ್ಥಿಕೆ ವಹಿಸಿದ್ರಿಂದ ಅಣುಬಾಂಬ್ ದಾಳಿ ನಡೀಲಿಲ್ಲ ಅಂತ ಅಮೆರಿಕದ ಇಬ್ಬರು ಅಧಿಕಾರಿಗಳು ತಿಳಿಸಿದ್ದಾರೆ. ಯಾವಾಗ ಉಕ್ರೇನ್ ಹಾಗೂ ರಷ್ಯಾ ನಡುವಿನ ಗದ್ದಲ ಯುದ್ಧದ ರೂಪಕ್ಕೆ ತಳಿತೋ, ಜನರ ಪ್ರಾಣದ ಹಂಗನ್ನ ತೊರೆದು ಉಭಯ ದೇಶಗಳು ಒಬ್ಬರ ಮೇಲೆ ಒಬ್ಬರು ಮುಗಿಬಿದ್ರು. ಈ ಹೊತ್ತಲ್ಲಿ ಹೆಚ್ಚು ಪೆಟ್ಟು ತಿಂದ ಉಕ್ರೇನ್ ರಷ್ಯಾ ಮೇಲೆ ಅಣ್ವಸ್ತ್ರ ದಾಳಿ ನಡೆಸೋದಕ್ಕೆ ಪ್ಲಾನ್ ಮಾಡಿದೆ ಅನ್ನೋ ರೂಮರ್ಸ್ ಗಳನ್ನ ಹರಡಿಸಲಾಗಿತ್ತು. ಇದಕ್ಕೆ ಪ್ರತಿಯಾಗಿ ಪುಟಿನ್ ಕೂಡ ಅಣುಬಾಂಬ್ ದಾಳಿಗೆ ಮುಂದಾಗಿದ್ರು. ವಿಷಯ ತಿಳಿದು ಆತಂಕಗೊಂಡಿದ್ದ ಅಮೆರಿಕ ಇದನ್ನ ತಪ್ಪಿಸೋ ಸಲುವಾಗಿ ಪ್ರಪಂಚದ ಪ್ರಮುಖ ನಾಯಕರ ಮೊರೆ ಹೋಗಿತ್ತು. ಈ ವೇಳೆ ಪ್ರಧಾನಿ ಮೋದಿಯವರ ಪಾತ್ರ ದೊಡ್ಡದಾಗಿತ್ತು ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಉಜ್ಬೇಕಿಸ್ತಾನದಲ್ಲಿ ನಡೆದ ಎನ್ಸಿಒ ಶೃಂಗಸಭೆಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆ ಮಾತನಾಡಿದ್ದ ಪ್ರಧಾನಿ ಮೋದಿ, ಇದು ಯುದ್ಧದ ಯುಗವಲ್ಲ, ಶಾಂತಿಯುತವಾಗಿ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬೇಕು ಅಂತ ಹೇಳಿರ್ತಾರೆ. ಅದೇ ರೀತಿ ಭಾರತದ ಅಧ್ಯಕ್ಷತೆಯಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆಯಲ್ಲೂ ಕೂಡ ಇದೇ ಮಾತನ್ನ ಪುನರುಚ್ಚರಿಸಿರ್ತಾರೆ. ಅಂದಹಾಗೆ ಈ ಮಧ್ಯಸ್ಥಿಕೆಯಲ್ಲಿ ಪ್ರಧಾನಿ ಮೋದಿ ಮಾತ್ರವಲ್ಲದೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಸೇರಿ ಇನ್ನೂ ಹಲವು ನಾಯಕರ ಪಾತ್ರವೂ ಇದೆ. ಇವರೆಲ್ಲರೂ ಅಣುಬಾಂಬ್ ದಾಳಿ ಮಾಡಬಾರದು ಅಂತಲೇ ಮನವಿ ಮಾಡಿದ್ರು. ಆದ್ರೂ ಕೂಡ ಇವರೆಲ್ಲರ ಪೈಕಿ ಪ್ರಧಾನಿ ಮೋದಿ ಪಾತ್ರವೇ ದೊಡ್ಡದು ಅಂತ ಹೇಳಲಾಗ್ತಾ ಇದೆ. ಅದಕ್ಕೂ ಕೂಡ ಹಲವು ಕಾರಣಗಳಿವೆ.
ಈ ಪೈಕಿ ಪ್ರಮುಖ ಕಾರಣ ಅಂದ್ರೆ ರಷ್ಯಾ ಪಾಲಿಗೆ ಏಕೈಕ ಹಾಗೂ ನಂಬಿಕಸ್ಥ ಆಪ್ತಮಿತ್ರ ಭಾರತ ಅನ್ನೋದು. ಹೌದು, ಉಕ್ರೇನ್ ರಷ್ಯಾ ಯುದ್ಧ ಶುರುವಾದಾಗ ಪ್ರತಿ ದೇಶದ ನಾಯಕರು ತಮಗೆ ತೋಚಿದ್ದನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಹೆಚ್ಚು ಪೆಟ್ಟು ತಿಂದ ಉಕ್ರೇನ್ಗೆ ಸಾಕಷ್ಟು ಜನ ಅನುಕಂಪ ತೋರಿದ್ರೆ ರಷ್ಯಾ ಮಾಡಿದ್ದೇ ಸರಿ ಅಂತ ಇನ್ನೊಂದಷ್ಟು ದೇಶಗಳು ಹೇಳುತ್ತವೆ. ಆದ್ರೆ ಈ ವಿಚಾರದಲ್ಲಿ ಕಂಪ್ಲೀಟ್ ಸೈಲೆಂಟ್ ಆಗಿದ್ದ ಭಾರತ ಮೊದಲು ಗಮನ ಹರಿಸಿದ್ದು ಯುದ್ಧ ಭೂಮಿಯಲ್ಲಿರೋ ನಮ್ಮ ಜನರನ್ನ ಹೇಗೆ ಕರೆತರೋದು ಅಂತ. ಅದರ ಪರಿಣಾಮವೇ ಎಲ್ಲಾ ದೇಶಗಳಿಗಿಂತ ಮೊದಲು ನಮ್ಮ ನಾಗರಿಕರು ಸೇಫ್ ಆಗಿದ್ದು. ಈ ಕುರಿತು ಮಾತೇ ಆಡ್ಲಿಲ್ಲ ಅನ್ನೋ ಮಾತ್ರಕ್ಕೆ ಪ್ರಧಾನಿ ಮೋದಿ ರಷ್ಯಾ ಜೊತೆಗೆ ಸಂಬಂಧವನ್ನ ಕಳೆದುಕೊಳ್ಳಿಲ್ಲ. ದಿಗ್ಗಜ ರಾಷ್ಟ್ರಗಳು ಪುಟಿನ್ರ ಬಗ್ಗೆ ಆಕ್ರೋಶ ಹೊರಹಾಕಿದ್ರೆ ಪ್ರಧಾನಿ ಮೋದಿ ಮಾತ್ರ ಎರಡೂ ದೇಶದಲ್ಲಿ ಆಗ್ತಾ ಇರೋ ಸಾವುಗಳ ಬಗ್ಗೆ ಅನುಕಂಪವನ್ನ ವ್ಯಕ್ತಪಡಿಸಿದ್ರೆ ಹೊರತು ಯಾರನ್ನೂ ಎದುರು ಹಾಕಿಕೊಳ್ಳೋದಿಲ್ಲ. ಆ ಹೊತ್ತಲ್ಲಿ ರಷ್ಯಾಗೆ ಬೇಕಾಗಿದ್ದು ಕೂಡ ಅದೇ. ಭಾರತದಂತ ಒಂದು ದೊಡ್ಡ ದೇಶ ನಮ್ಮನ್ನ ವಿರೋಧಿಸ್ತಾ ಇಲ್ಲ ಅನ್ನೋದು ದೊಡ್ಡ ವಿಚಾರವೇ ಆಗಿತ್ತು. ಇದರ ಪರಿಣಾಮ ತೈಲ ಪೂರೈಕೆ ವಿಚಾರದಲ್ಲಿ ಗಲ್ಫ್ಗಳು ತಕರಾರು ಎತ್ತಿದಾಗ ಭಾರತಕ್ಕೆ ನಾವು ತೈಲ ಪೂರೈಕೆ ಮಾಡ್ತೀವಿ ಅಂತ ಪುಟಿನ್ ಮುಂದೆ ಬಂದಿದ್ದು. ಇಂತಹ ಬಾಂಧವ್ಯ ಇರೋದ್ರಿಂದಲೇ ಪುಟಿನ್ ಪ್ರಧಾನಿ ಮೋದಿ ಮಾತಿಗೆ ಮನ್ನಣೆ ನೀಡಿ ಅಣ್ವಸ್ತ್ರ ದಾಳಿಯಿಂದ ಹಿಂದೆ ಸರಿದಿದ್ದು. ಈಗ ನಿಮಗೆ ಅನ್ನಿಸಬಹುದು, ಅಲ್ಲೆಲ್ಲೋ ನಡೆಯೋ ಯುದ್ಧಕ್ಕೆ ಮಧ್ಯಸ್ಥಿಕೆ ವಹಿಸಿ ದೊಡ್ಡವರಾಗಿ ಏನ್ ಬಂತು, ನಮ್ಮ ದೇಶದ ಸಮಸ್ಯೆಗಳ ಕಡೆಗೆ ಗಮನ ಹರಿಸಬೇಕಿತ್ತು ಅಂತ. ಅಸಲಿ ವಿಷಯ ಏನಂದ್ರೆ ಅಲ್ಲೆಲ್ಲೋ ನಡೆಯೋ ಅನಾಹುತಗಳಿಗೂ ನಮ್ಮ ನಿಮ್ಮ ಮನೆ, ನಮ್ಮ ನಿಮ್ಮ ಜೀವನ ಕಂಪಿಸುತ್ತೆ ಅನ್ನೋದು. ಹೌದು, ಎರಡು ದೇಶಗಳ ನಡುವಿನ ಅನಾಹುತವನ್ನ ತಡೆಯದೇ ಇದ್ರೆ ಅದರ ಪರಿಣಾಮ ಭಾರತ ಸೇರಿದಂತೆ ಎಲ್ಲಾ ರಾಷ್ಟ್ರಗಳಿಗೂ ತಟ್ಟುತ್ತೆ ಅನ್ನೋದು ಕೆಲವರಿಗೆ ಗೊತ್ತೇ ಇಲ್ಲ. ಪ್ರತಿ ದೇಶವೂ ಹೊರ ದೇಶಗಳ ಜೊತೆಗೆ ಹಲವು ಒಪ್ಪಂದ ವ್ಯವಹಾರಗಳನ್ನ ನಡೆಸ್ತಾ ಇರುತ್ತೆ. ಆ ವ್ಯವಹಾರದ ಚೈನ್ ಕಳಚಿ ಹೋದ್ರೆ ಅದರ ಪರಿಣಾಮವನ್ನ ಪ್ರತಿ ಮನೆಗಳು ಅನುಭವಿಸಬೇಕಾಗತ್ತೆ. ಉದಾಹರಣೆಗೆ ತೈಲ ಬೆಲೆ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗೋದು. ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡೇ ಅಣ್ವಸ್ತ್ರವನ್ನ ತಡೆಯೋ ವಿಚಾರದಲ್ಲಿ ಮುಂದಾಳತ್ವವನ್ನ ವಹಿಸಿದ್ದು ಪ್ರಧಾನಿ ಮೋದಿ. ಈಗ ಎಲ್ಲರಲ್ಲಿರೋ ಇನ್ನೊಂದು ಪ್ರಶ್ನೆ ಏನಂದ್ರೆ, ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕದಂತಹ ದೇಶ ಇದ್ರೂ ಭಾರತವನ್ನ, ಅದರಲ್ಲೂ ಪ್ರಧಾನಿ ಮೋದಿಗೆ ಯಾಕೆ ಇಷ್ಟೆಲ್ಲ ಬೆಲೆ ಕೊಡ್ತಾರೆ ಅಂತ. ಸಿಂಪಲ್ ಆಗಿ ನಮಗೆ ನಿಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ, ನಮ್ಮಿಂದ ಉಪಯೋಗ ಇರೋದ್ರಿಂದಲೇ ಈ ಎಲ್ಲಾ ಗೌರವ ಮನ್ನಣೆ ಸಿಗ್ತಾ ಇರೋದು. ಎಸ್, ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಒಂದು ವಿಷನ್ ಇರೋದ್ರಿಂದಲೇ ಇದೆಲ್ಲ ಸಾಧ್ಯವಾಗ್ತಾ ಇರೋದು. ಒಬ್ಬ ವ್ಯಕ್ತಿ ಆಗ್ಲಿ ಅಥವಾ ಒಂದು ದೇಶವಾಗ್ಲಿ ಆತನಿಗೆ ಸಾಮರ್ಥ್ಯ ಇದೆ, ಆತನಿಂದ ಲಾಭ ಇದೆ ಅಂದ್ರೆ ಮಾತ್ರವೇ ಹೆಚ್ಚು ಜನ ಆಕರ್ಷಿತರಾಗ್ತಾರೆ, ಸ್ನೇಹ ಸಂಬಂಧವನ್ನ ಬಯಸಿ ಬರ್ತಾರೆ. ಈ ನಿಟ್ಟಿನಲ್ಲಿ ಮೋದಿ ನೇತೃತ್ವದ ಸರ್ಕಾರ ತಮ್ಮ ಅಸಲಿ ಶಕ್ತಿ ಏನು ಅನ್ನೋದನ್ನ ತೋರಿಸ್ತಾನೇ ಇದೆ. ಬಹುತೇಕ ಎಲ್ಲಾ ದೇಶಗಳಿಗೆ ವಿಸಿಟ್ ಮಾಡೋ ಮೂಲಕ ಒಂದಿಲ್ಲೊಂದು ವ್ಯವಹಾರಗಳನ್ನ ಭಾರತದ ಜೊತೆ ಕುದುರಿಸೋ ಪ್ರಧಾನಿ ಮೋದಿ ಭಾರತದಿಂದ ಹೆಚ್ಚುವರಿ ರಫ್ತು ಆಗುವಂತೆ ಮಾಡ್ತಾ ಇದ್ದಾರೆ. ನಮ್ಮಿಂದ ಹೆಚ್ಚು ರಫ್ತಾಗಬೇಕು ಅಂದ್ರೆ ನಮ್ಮಲ್ಲಿ ಹೆಚ್ಚು ಉತ್ಪತ್ತಿ ಆಗ್ಬೇಕು. ಇದೇ ಕಾರಣಕ್ಕಾಗಿ ಸ್ಟಾರ್ಟ್ಅಪ್ಗಳು ಹಾಗೂ ಇತರೆ ಉತ್ಪನ್ನಕ್ಕೆ ಒತ್ತು ನೀಡುವಂತಹ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇರೋದು. ಯಾವ ವಸ್ತುಗಳು ನಮ್ಮಲ್ಲಿ ಇಲ್ವೋ, ಉದಾಹರಣೆಗೆ ಪೆಟ್ರೋಲಿಯಂ, ತೈಲಕ್ಕಾಗಿ ನಾವು ಗಲ್ಫ್ ದೇಶಗಳನ್ನ ಆಧರಿಸಿದ್ರೂ ನಮಗೆ ರಷ್ಯಾದಂತ ದೇಶಗಳು ಆಲ್ಟರ್ನೇಟಿವ್ ಆಗಿವೆ.
ಆದ್ರಿಂದ ಇಂದು ಭಾರತವನ್ನ ಎದುರು ಹಾಕೊಳ್ಬೇಕು ಅಂದ್ರೆ ಇತರೆ ದೇಶಗಳು ಹತ್ತು ಸಲ ಯೋಚನೆ ಮಾಡುವಂತಹ ವಾತಾವರಣ ಸೃಷ್ಟಿಯಾಗಿರೋದು. ಬರೀ ರಷ್ಯಾ ಉಕ್ರೇನ್ ಬಿಕ್ಕಟ್ಟು ಮಾತ್ರವಲ್ಲ, ಪ್ರಧಾನಿ ಮೋದಿಯನ್ನ ವರ್ಲ್ಡ್ ಲೀಡರ್ ಅನ್ನೋದು ಯಾಕೆ ಅಂತ ಹುಡುಕ್ತಾ ಹೋದ್ರೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಹೋಗುತ್ತವೆ. ಇದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಕೋವಿಡ್ ಮಹಾಮಾರಿ. ಕೋವಿಡ್ ಬಂದಾಗ ಆರಂಭದಲ್ಲಿ ಭಾರತ ಸೇರಿ ಎಲ್ಲಾ ದೇಶಗಳು ತತ್ತರಿಸಿದ್ದು ನಿಜವೇ. ಆದ್ರೆ ಎಲ್ಲಾ ದೇಶಗಳಿಗಿಂತ ಬಹುಬೇಗ ಚೇತರಿಸಿಕೊಂಡಿದ್ದು ಭಾರತ. ಹಲವು ದೇಶಗಳು ವ್ಯಾಕ್ಸಿನ್ ತಯಾರಿಸಿದ್ರು ಅದನ್ನ ಸಮರ್ಪಕವಾಗಿ ವ್ಯವಸ್ಥಿತವಾಗಿ ಪ್ರತಿಯೊಬ್ಬ ನಾಗರಿಕನಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದು ಭಾರತ. ದೇಶದ ಜನತೆಯನ್ನ ಸುರಕ್ಷಿತವಾಗಿ ಇಡೋದರ ಜೊತೆಗೆ ಅದೆಷ್ಟೋ ಬಡ ರಾಷ್ಟ್ರಗಳಿಗೆ ಲಸಿಕೆಯನ್ನ ನೀಡಿ ವಿದೇಶಿಗರು ಕೂಡ ಭಾರತಕ್ಕೆ ಜೈ ಎನ್ನುವಂತೆ ಮಾಡಿದ್ದು ಇದೇ ಮೋದಿ ಸರ್ಕಾರ. ಇಷ್ಟೆಲ್ಲಾ ಕಾರ್ಯಗಳು ಆಗ್ತಾ ಇರೋದ್ರಿಂದಲೇ ಪ್ರಧಾನಿ ಮೋದಿಗೆ ವಿಶ್ವ ಮಟ್ಟದಲ್ಲಿ ಜನಪ್ರಿಯತೆ ಸೃಷ್ಟಿಯಾಗಿರೋದು. ಇನ್ನು ನಾವು ಹೇಳೋದೇ ಬೇಡ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಕೋವಿಡ್ ಲಸಿಕೆ ಪಡೆಯೋದಕ್ಕೆ ಹೋದಾಗ ನಿಮಗೆ ಎಲ್ಲಾ ಮಾಹಿತಿಗಳು ಕ್ಷಣ ಮಾತ್ರದಲ್ಲಿ ಮೊಬೈಲ್ಗೆ ಬರ್ತಾ ಇತ್ತು ಅಂತ. ಎಷ್ಟೋ ಜನರಿಗೆ ಗೊತ್ತಿಲ್ಲ, ಸೋ ಕಾಲ್ಡ್ ದಿಗ್ಗಜ ಎನಿಸಿಕೊಂಡಿರೋ ಅದೆಷ್ಟೋ ದೇಶಗಳಲ್ಲಿ ಇಂದಿಗೂ ಕೂಡ ಚೀಟಿ ಹರಿದು ರಸೀದಿ ಕೊಡ್ತಾರೆ. ಆದ್ರೆ ಡಿಜಿಟಲ್ ಇಂಡಿಯಾ ಮೂಲಕ ಭಾರತ ಆರೋಗ್ಯ ವಲಯದಲ್ಲಿ ಎಷ್ಟು ಮುಂದೆ ಬಂದಿದೆ ಅನ್ನೋದನ್ನ ಗಮನಿಸಲೇಬೇಕು. ಇದೆಲ್ಲ ಒಂದೆರಡು ದಿನಗಳಲ್ಲಿ ಆಗಿದ್ದಲ್ಲ. ದೇಶದ ಅಭಿವೃದ್ಧಿಯ ಪರಿಕಲ್ಪನೆ ಇಟ್ಕೊಂಡು ಮಾಡಿದ ಪ್ರತಿ ಯೋಜನೆಯೂ ಕೂಡ ಅದರ ಫಲವನ್ನ ಕೊಡ್ತಾ ಇದೆ. ಡಿಜಿಟಲ್ ಇಂಡಿಯಾದ ಭಾಗವಾಗಿರೋ ಯುಪಿಐ ಇಂದು ವಿದೇಶಗಳಲ್ಲೂ ಚಾಲ್ತಿಯಲ್ಲಿದೆ ಅಂದ್ರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಸೌದಿ ಅಂತ ದೇಶದಲ್ಲೂ ಭಾರತದ ಯುಪಿಐ ಚಾಲ್ತಿಗೆ ಬರುತ್ತೆ ಅಂದ್ರೆ ನೀವೇ ಅರ್ಥ ಮಾಡಿಕೊಳ್ಬೇಕು ಮೋದಿ ನೇತೃತ್ವದ ಸರ್ಕಾರದ ಕಾರ್ಯವೈಖರಿ ಹೇಗಿದೆ ಅನ್ನೋದನ್ನ. ನಮ್ಮ ಮನೆ ಚೆನ್ನಾಗಿತ್ತು ಅಂದ್ರೆ ನಮ್ಮ ಬಳಿ ಸಲಹೆ ಕೇಳೋದಕ್ಕೆ ಬೇರೆಯವರು ಬರ್ತಾರೆ. ಅರ್ಥಾತ್ ಕ್ಷಣ ಕ್ಷಣಕ್ಕೂ ಭಾರತದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರೋ ಕಾರಣದಿಂದಲೇ ಇಂದು ವಿದೇಶಗಳಲ್ಲಿ ಭಾರತಕ್ಕೆ ಹಾಗೂ ಭಾರತದ ಪ್ರಧಾನಿಗೆ ಗೌರವ ಮನ್ನಣೆ ಸಿಗ್ತಾ ಇರೋದು. ರಷ್ಯಾ ಉಕ್ರೇನ್ ಅಂತಹ ಯುದ್ಧ ಭೂಮಿಯಲ್ಲೂ ಪ್ರಧಾನಿ ಮೋದಿ ಮಧ್ಯಸ್ಥಿಕೆ ವಹಿಸೋದಕ್ಕೆ ವಿಶ್ವವೇ ಬಯಸ್ತಾ ಇರೋದು. ಬೈಡನ್ ಆಗಲಿ ಟ್ರಂಪ್ ಆಗಲಿ ಪ್ರಧಾನಿ ಮೋದಿ ಪಕ್ಕದಲ್ಲಿದ್ರೆ ಎಷ್ಟು ವಿನಮ್ರತೆಯಿಂದ ಇರ್ತಾರೆ ಅನ್ನೋದನ್ನ ನೋಡ್ತಾನೆ ಇದ್ದೀವಿ. ಒಂದು ಕಾಲದಲ್ಲಿ ಭಾರತ ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನೋ ಹಾಗಾಗಿತ್ತು. ಆದ್ರೆ ಇಂದು ಭಾರತವನ್ನ ಬಿಟ್ಟು ಪ್ರಮುಖ ದೇಶಗಳನ್ನ ಲಿಸ್ಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಬದಲಾವಣೆಗಳಿಂದಲೇ ಈಗಲೂ ವಿಶ್ವದ ಜನಪ್ರಿಯ ನಾಯಕರ ಪಟ್ಟಿಯಲ್ಲಿ ಮೋದಿ ಹೆಸರು ಇರೋದು. ಒಟ್ನಲ್ಲಿ ಈ ಎಲ್ಲಾ ವಿಚಾರಗಳನ್ನ ಒಂದೇ ಮಾತಲ್ಲಿ ಹೇಳೋದಾದ್ರೆ, ನಮ್ಮ ಶ್ರಮಕ್ಕೆ ತಕ್ಕಂತೆ ಫಲಿತಾಂಶ ಬರುತ್ತೆ, ಫಲಿತಾಂಶಕ್ಕೆ ತಕ್ಕಂತೆ ಗೌರವ ಸಿಗುತ್ತೆ ಅಷ್ಟೇ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.